ಏನು ಭಾಗ್ಯಮ್ಮ, ಆದ್ವೇನೆ ಬಟ್ಟೆ? ಏ ಇನ್ನ ಇಲ್ಲ ಮಿನ್ನ, ಈ ಕುಕ್ಕಣ ಇನ್ನೀಗ ನೋಡಿ ಸುಬ ಮಸ್ತು ಅಂತ ಹೇಳಿ ಈಗಿನ ನೆನಾಕಿ ಈಗಿನ ಒಗಿತಾ ಇದ್ದೀನಿ. ಹಾಂ, ನೀರು ಬೇರೆನೇ ಸಣ್ಣಕ್ಕೆ ಬತ್ತಾ ಇದಾವ ಕಣೆ ನಿಂಗಮ್ಮ. ಹಾಂ, ಯಾಕನ ಸಣ್ಣಕ್ಕೆ ಬಿಟ್ಟಾನ ಅಯ್ಯಪ್ಪ, ಟ್ಯಾಂಕ್ನಾಗ ಯಾಕ ಇನ್ನ ನೀರೇ ಬಿಟ್ಟಿಲ್ವೇನ? ಥೋ ಹೋಗತ್ತ, ನನ್ನ ಒಂದು ಅಡಿದ್ದು ಒಕ್ಕಮನ ಅಂತ ಹೇಳಿ ನಾನು ನೋಡ್ತಿದ್ದೆ, ಹಂಗಾರೆ ನೀರು ಬೊತ್ತಿಲ್ಲ. ಏ ಹೋಗತ್ತ, ಇದೊಳ್ಳೆ ಸಮಸ ಆತಮ್ಮ ತಾಯಿ. ಹಾಂ, ನೀರು ನೀರು ಜೋರ ಬಿಡ ನಂಬಲ್ ಕಾಣಿ, ಏನು ಕಳ್ಕೊಂತಾನೋ ಏನು. ಹಾಂ, ಸಣ್ಣಕ್ಕೆ ಬಿಡ್ತಾನ ಮಾರಯ್ಯ, ಹಂಗೆ ಹುಡುಗರು ಹುಚ್ಚೆ ಒಯ್ದಂಗೆ ಆಗುತ್ತೆ. ಏ ಯೋಸ್ಪಟ್ಟು ಹೇಳ್ತೀಯ, ಹುಡುಗರು ಹುಚ್ಚೆ ಒಯ್ದಂಗೆ ಆಗುತ್ತೆ ಅಂತ ಹೇಳಿ. ಹ್ಞೂ, ಜೋರ ಬರೋದೇ ಇಲ್ಲ ನೀರು. ಅಲ್ಲ ಕಣೆ ಭಾಗ್ಯಮ್ಮ, ಅಲ್ಲ ಟ್ಯಾಂಕಿನ ಮುಂದಕ್ಕೆ ಇಕ್ಕೊಂಡು ಕುಕ್ಕಂತೀಯಮ್ಮ. ಹ್ಞೂ, ನೀರು ಪಾರು ಹಿಡ್ಕಮಾರು ಹಿಡ್ಕಮದ್ ಬ್ಯಾಡ್ವಿ, ಟ್ಯಾಂಕಿನ ತಾಗೆ ಒಗದ್ರ ನೀನು. ಹ್ಞೂ, ಇಲ್ಲೇ ಕುಕ್ಕಂಡೋಗಿತೀಯಮ್ಮ ಹಂಗೇನೆ ಟ್ಯಾಂಕಿನ ತಾಗೇನೇನಿ. ಹ್ಞೂ, ಒಟ್ಟುನು ಬಟ್ಟೆ ಒಗ್ಯವೆಲ್ಲ ನೀರು ಪಾರು ಹಿಡ್ಕೊಂಡು ಹೋಗೋರ್ಗೆಲ್ಲ ಸಿಡಿತಾವೆ. ಒಟ್ಟು ಸಿಡಿಸ್ಕೊಂಡು ಇಲ್ಲೇ ಒಗಿತಾ ಕುಕ್ಕಂತೀಯ ಮುಂದೇನೆ. ಇತ್ಲಾಗೆ ಒಂದಿಟ್ಟು ದೂರ ಕುಕ್ಕಬೇಕಿತ್ಲಾಗೆ. ಹ್ಞೂ, ಟ್ಯಾಂಕಿನ ಮುಂದೆನೆ ಕುಕ್ಕಂತೀರಲ್ಲೇ ತಾಯಿರ ಬಟ್ಟೆ ಒಗ್ಯಕ್ಕೆ. ಮಂಜಕಯ್ಯ ಎಲ್ಲಾನ ಟ್ಯಾಂಕಿನ ಮುಂದಕ್ಕೆ ಮತ್ತೆ ಇಕ್ಕೊಂಡು ಒಗ್ಯೋದು. ಹ್ಞೂ, ನೀನು ನೋಡಿ ಹೆಂಗೆ ಹೇಳ್ತೀಯ, ಇಲ್ಲೇ ಮತ್ತೆ ಒಗ್ಯೋದು, ನೀರು ಬರೋದಿಲ್ಲೇನೆ ಇಲ್ಲೇ ಒಗ್ಯೋದು. ಅವು ಬೇರೆ ಸಣ್ಣಕ್ಕೆ ಬರ್ತಾವ ನೀರು, ಬಟ್ಟೆ ಪಟ್ಟೆ ಒಕ್ಕಮಂಗಿಲ್ಲ ಅಂದ್ರೆ ನೀನಂತೂ ಯಾವಾಗನ ಬರ್ಲಿ ಹಿಡ್ಕೊಂಡು ಹೋಗ್ತಾರ ಮೇಲಾನೆ, ಹಿಡ್ಕೊಂಡ್ ಸೆಣೆನೆ. ಹ್ಞೂ, ನಾವೇನೇನೇನು ಒಗುದ್ವಿ, ಏನು ಮಾಡೋಣ, ನಾವು ಬಟ್ಟೆ ಒಗ್ಯಕ್ಕೆ ಜಾಗ ಇಲ್ಲದ ಒಕ್ಕಂತೀವಿ. ಅಯ್ಯೋ ಇಲ್ಲೇ ಮುಂದೇನೆ ಒಗಿತೀರ ಮುಂದೇನೆ ಒಗಿತೀರ ಅಂದ್ರೆ ಮತ್ತೆ ಒಂದು ಸುಸ ಇತ್ಲಾಗ ಇಕ್ಕಬೇಕು. ನೀರು ನೀರು ಪಾರು ಹಿಡ್ಕೊಂಡು ಹೋಗಾರು ಕುಡಿಯಕ್ಕೆ ಪಡಿಯಕ್ಕೆ ಅಡುಗೆ ಪಡಿಗೆ ಮಾಡೋಕ್ಕೆ ಹಿಡ್ಕೊಂಡು ಹೋಗ್ತಿರ್ತಾರೆ. ನಿನ್ನ ಬಟ್ಟೆ ಸೆಳ್ದಿರೋ ನೀರೆಲ್ಲ ಸೊಪ್ಪಿನ ಪುಡಿವು ಕೊಳೆ ನೀರೆಲ್ಲ ಸಿಡಿಸ್ಕೊಂಡು ತಗೊಂಡು ಹೋಗ್ತಾರೆ ನೀ ಭಾಗ್ಯಮ್ಮ. ಹಾಂ ಹೇಳೆ, ನಿನಗೆ ಹೆಂಗೆ ತಿಳಿತೈತಿ? ಏ ಬಿಡ್ರತ್ತ ಹೋಗ್ಲಿ, ಹಿಡ್ಕೊಂಡು ಹೋಗ ಮಂಜಕಯ್ಯ ಬಾ. ಅವಳು ತೀರ ಒಂದಿಟ್ಟು ಸೋಪ್ ಇಕ್ಕೆಂತಾಳೆ, ಇಕ್ಕೊಂಡು ಹೋಗ್ಬಂಗ್ ಒಂದೆರಡು ಸೋಪ್ ಇಕ್ಕಾಳೆ ಭಾಗ್ಯಮ್ಮ ಒಂದೆರಡು ಬಟ್ಟಿಗೆ. ಏ ಮಿನ್ನ ಬಂದಿಲ್ಲ ಹಿಡ್ಕೊಂಡೇ ಇಲ್ಲ, ಅಲ್ಲಿಂದಲೇ ಬರುತ್ತಿ. ಹ್ಞೂ, ಆತ ಸುಮ್ಮನೆ ತಗಿ ಅಂದಿದ್ರೆ ಆಗಿತ್ತಮ್ಮ. ಹ್ಞೂ, ಕ್ಷಣ ನಿಲ್ಲೆ ಬಗ್ಗೆ ಒಂದಿವ್ಸ ಬಟ್ಟೆಗೆ ಸೋಪ್ ಇಕ್ಕಾಳೆ, ನಾನು ಹಿಡ್ಕೊಂಡು ಹೋಗ್ಬೇಕು ಅಡುಗೆ ಮಾಡೋಕ್ಕೆ ಅಂತ ಹೇಳಿದ್ರೆ ನಾನು ಸುಮ್ಮನೆ ಆಗ್ತಿದ್ದೆ. ನಾನೇ ನೀನು ಒಗಿತಾ ಇದ್ದೀನಿ. ಇನ್ನು ನಾನು ಸೀರೆಗೆ ಇದು ಸೀರೆ ಒಂದಿಟ್ಟು ಸೋಪ್ ಇಕ್ಕನಂತ ಇನ್ನು ಸೋಪ್ ಇಕ್ತಾ ಇದ್ದೀನಿ. ಹ್ಞೂ, ಇನ್ನು ಅಲ್ಲಿಂದಲೇ ಬತ್ತೀಯಮ್ಮ ಹಂಗೇನೆ. ರಾಮ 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 ರಾಮ, ಏನು ಕೇಳ್ಗಾಡ್ತೀಯ ಹೇಳು. ಹ್ಞೂ, ಯಾರ ಮೇಲೆ ನಂಗೆ ಒದ್ದಕ್ಕೆ ಹೋಗ್ತೀಯ? ಅಯ್ಯಯ್ಯಯ್ಯೋ, ನಿನ್ನಂಗೆ ಸಿಸ್ಟಮ್ನಾಗೆಲ್ಲ ಮನೆತ ಮಾಡ್ಕೊಂಡಿಲ್ಲಮ್ಮ ನಾವು, ಬಟ್ಟೆ ಒಗ್ಯಕ್ಕೆ ಬರಲೇಬೇಕು ಟ್ಯಾಂಕಿನ ತಾಕೆ. ನೀನು ಸಿಸ್ಟಮ್ ಪಸ್ಟಮ್ ಅಂತ ಮಾತಾಡಬೇಡ, ನಾನು ನಮ್ಮ ಸಿಸ್ಟಮ್ ಎಲ್ಲ ಏನು ತೋರಿಸ್ಲಿಲ್ಲ ಇಲ್ಲಿ. ಈಗ ಈತತನ ಒಂದು ಸುಸ ಇಕ್ಕೊಂಡು ನೀರು ಹಿಡ್ಕೊಂಡೋಗಿ ಅತ್ತಾಗ ಒಕ್ಕಬೇಕು. ಇಲ್ಲೇ ನಿಮಗೆ ಇಲ್ಲೇ ಇಳಿಕೊಂಡು ಇಲ್ಲೇ ಕುಕ್ಕೊಂಡ್ರೆ ಅದ್ರಕ್ಕೇನೆ ಟ್ಯಾಂಕಿಂದು ನೆಲ್ಲಕ್ಕೇನೆ ಟಬ್ ಇಕ್ತೀರಾ, ಅಲ್ಲೇ ಕುಕ್ಕಂತೀರಾ, ಅಲ್ಲೇ ಜಾಲಿಸ್ತೀರಮ್ಮ. ಹಿಡ್ಕೊಂಡು ಹೋಗೋರ್ಗೆ ನೀರು ಬಿಡ್ದಂಗೆ ಇಲ್ಲೇ ಕುಕ್ಕಂತೀರ. ಹ್ಞೂ, ಬಟ್ಟೆ ಪಟ್ಟೆ ಒಕ್ಕೊಂಡು ಇಲ್ಲೇ ಕುಕ್ಕೊಂಡ್ರೆ ನಾವು ನೀರು ಹಿಡ್ಕೊಂಡು ಹೋಗೋದು ಹೆಂಗೆ ಹೇಳು? ಹಾಂ, ಏನೋ ಒಳ್ಳೇದು ಮಾತನಾಗೆ ಕೇಳಿರೇ ನೀನು ಈ ಪಾಟಿ ಸಿಟ್ಟಾಗ್ತಿಲ್ಲ ಭಾಗ್ಯಮ್ಮ. ಹಾಂ, ಸಿಸ್ಟಮ್ ಪಸ್ಟಮ್ ಅಂತ ನೀನು ಮಾತಾಡಬೇಡ, ಸರಿಯಾಗಿ ಮಾತಾಡು. ಏನೊಂದು ಸರಿಯಾಗಿ ಮಾತಾಡ್ತಾ ಇರೋದು ಮಂಜಕಯ್ಯ. ಹ್ಞೂ, ಮತ್ತೆ ನೀನು ನೀರು ಹಿಡ್ಕೊಂಡು ಹೋಗಿ ಬಂದಿರೋಳು ಅಲ್ಲೇ ಬರ್ತಾ ಇದೆಯಾ ಇನ್ನು? ಹ್ಞೂ, ಹಿಡ್ಕೊಂಡು ಹೋಗು ಬಂದು. ನಾನು ಸೋಪ್ ಇಕ್ತಾ ಇದ್ದೀನಿ ಇನ್ನೇನು, ನಾನು ಒಗ್ದ ಮಾತಾಡಬೇಕಾಗಿತ್ತು. ನೀನು ಮುಂದಾಗಲೇ ಅದು ಹೆಂಗೆ ಮಾತಾಡ್ದೆ ನೀನು? ಮಾತಾಡ್ಕೊಡ್ದು ಮುಂದಾಗ್ಲೇನೆ ನೀನು ಮಾತಾಡಬಾರ್ದು. ಓ ಯಾಕೆ ಮಂಜಕಯ್ಯ ನೀನು ಭಾಗ್ಯಮ್ಮ ಹಿಂಗೆ ಗುದ್ದಾಡ್ತಾ ಇದ್ದೀರಾ? ಮಂಜಕಯ್ಯ ಬಿನ್ಗೆ ತಣ್ಣೀರಿಗೆ ಬಂತು, ಭಾಗ್ಯಮ್ಮ ಇಲ್ಲೇ ಕುಕ್ಕೊಂಡಿರೋದು ನೋಡಿ ಬಾಯ್ ಮಾಡ್ತೈತಿ. ಹ್ಞೂ, ಟ್ಯಾಂಕಿಂತ ಮುಂದೇನೆ ಇಕ್ಕೊಂಡು ಕುಕ್ಕಂತಾಳೆ ಬಟ್ಟೆ ಒಗ್ಯಕ್ಕೆ, ನೀರು ಪಾರು ಹಿಡ್ಕೊಂಬರಿಗೆ ಜಾಗ ಬಿಡಲ್ಲ ಅಂತ. ಹ್ಞೂ, ಅಕ್ಕಿ ಇವಳು ನಿನ್ನ ಸಿಸ್ಟಮನ್ನು ಮಾಡ್ಕೊಂಡಿಲ್ಲಮ್ಮ ಬಟ್ಟೆ ಪಟ್ಟೆ ಒಗ್ಯಕ್ಕೆ.
ಏನು ಮಾಡೋದು, ಬರಲೇಬೇಕು ಅಂತ ಏಳು ಭಾಗ್ಯಂ. ಹ್ಞೂ ಇಬ್ರು ಅವಾಗಿಂದ ಗುದ್ದಾಡ್ತಾ ಇದೆ. ಹ್ಞೂ ಬಿಡು ಅತ್ತ, ಹೋದ್ರು ಹೋಗ್ಲಿ ಅಂದ್ರೆ ಸುಮ್ಮನಾಗಂಗಿಲ್ಲ, ಒಬ್ರಿಗೊಬ್ರು ಸುಮ್ಮನೆ ಮಾತು ಬೆಳಿತಾವೆ. ಮತ್ತೆ ಒಂದು ಕಡಿ ಕುಕ್ಕಬೇಕು ಕಣೆ ನಿಂಗಮ್ಮ. ಹ್ಞೂ ಯಾರೇ ಆಗಲಿ ಬಾರೆ ಹೇಳು ನೀನೇನೆ. ಏ ಬಾರೆ ಕಮಲಮ್ಮ ಹೇಳು. ಹ್ಞೂ ಅಲ್ಲ ಇಲ್ಲೇ ಕುಕ್ಕಂಡ್ರೆ ನೀರು ಅದು ಹೆಂಗೆ ಹಿಡ್ಕೋಬೇಕು ಹೇಳಿ. ಇಲ್ಲಿ ಇಲ್ಲಿ ಬಟ್ಟೆ ಒಗೆದು ಟಪ್ಪು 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 ಅಂತ ಎತ್ತೆತ್ತು ಒಗಿತಾರೆ, ಅಲ್ಲಿ ನೀರು ಹಿಡ್ಕೊಂಬಕ್ ಹೋದ್ರೆ ಸಿಡಿತಾವೆ. ಹ್ಞೂ ಇಲ್ಲೇ ಬುಡ್ದಾಗೆ ಇಕ್ಕೊಂಡು ಕುಕ್ಕಂಡ್ರೆ ಯಾರಿಗೆ ತಾನೇ ಸರ್ ಬರುತ್ತೆ ಅವಳು. ಹ್ಞೂ ನಾನು ಅದಕ್ಕೇನೆ ಅಡುಗೆ ಮಾಡಕ್ಕೆ ನೀರು ಇರಲಿಲ್ಲ, ಒಂದು ಮಿಂಗೆ ನೀರು ಹಿಡ್ಕೊಂಡು ಹೋಗೋಣ ಅಂತ ಬಂದೆ. ಇವನು ಯಾರು ಹಿಡ್ಕೊಂಡು ಹೋಗ್ತಾರೆ ಹೇಳಿ ಇಲ್ಲಿ ಬಟ್ಟೆ ಒಗ್ಗಿ ಸಿಡಿ ಅಂತ ನೀರ. ಹ್ಞೂ ನಮ್ಮ ಮನೆಯಾಗೆ ನೀರು ತೊಟ್ಟೆಗ ಇದ್ದಾವೆ, ತೊಟ್ಟೆಗ್ಲ ಬೇಡ ಅಂತೇಳಿ ಅದಕ್ಕೆ ನಾನು ಇಲ್ಲಾದ್ರೇನೆ ದಿನ ಬಿಡ್ತಾರಲ್ಲ ಅಂತೇಳಿ ಇಲ್ಲಲ್ಲೇ ಹಿಡ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ ಅಡುಗೆ ಪಡ್ಗೆ ಮಾಡಕ್ಕೆ ಹಿಂಗೆ ಯಾತ್ಕನ ಬೋತ್ತಾವೆ ಅಂತ ಒಂದು ಮಿಂಗೆ ಹಿಡ್ಕೊಂಡು ಹೋಗೋಣ ಅಂತ ಬಂದ್ರೆ ಇಲ್ಲಿ ಬುಡ್ದಾಗೇನೆ ನೆಲ್ಲಿ ಬುಡ್ದಾಗೆ ಇಕ್ಕೊಂಡು ಕುಕ್ಕಂತೀರಿ ಬಟ್ಟೆ ಒಗ್ಯಕ್ಕೆ ಹೇಳತ್ತ. ಹ್ಞೂ ನೀವು ಮಾನ ಮರ್ಯಾದಿಲ್ಲದ ಹೆಂಗಸ್ರು ಇಲ್ಲೋಡು, ಏನೋ ಒಂದು ಈಟಲ್ಲಿ ಜಾಗ ಐತೆ ಅಂತಂದ್ರೆ ಏನಿಲ್ಲ ನೀವು. ಹ್ಞೂ ಇಲ್ಲೇ ಉಣ್ತೀರಾ, ಇಲ್ಲೇ ಮಕ ತೊಳಿತೀರಾ, ಇಲ್ಲೇ ತಿಕ್ಕ ತೊಳಿತೀರಾ, ಎಲ್ಲ ಇಲ್ಲೇ ಮಾಡ್ತೀರಾ. ಹ್ಞೂ ಇನ್ನೊಂದು ಎರಡು ದಿನ ಹೋದ್ರೆ ಇಲ್ಲೇ ಕುಕ್ಕೊಂಡು ನೀವು ಎಲ್ಲ ಮಾಡ್ತೀರ. ಹ್ಞೂ ಪ್ರತಿಯೊಂದೂ ಅದಕ್ಕೆ ಮತ್ತೆ. ಹ್ಞೂ ಹಿಂಗೆ ಮಾಡೋದಕ್ಕೆ ಟ್ಯಾಂಕಿಂತಾಗೆಲ್ಲ ನೋಡಿ ಹೆಂಗೆ ಕಸ್ಮಳಾಗೈತಿ ಎಲ್ಲ ಕೊಪ್ಪೆ ಗಿಂಟ್ ಕಟ್ಟಿ. ಬಿಡ್ರತ್ತ ಹೋಗ್ಲಿ, ಯಾಕಂಗೆ ಗುದ್ದಾಡ್ತೀರ? ಹ್ಞೂ ಸುಮ್ಮನೆ ಗುದ್ದಾಡಿದ್ರೆ ಇಲ್ಲಿ ನೋಡ್ರಿ ಸುಮ್ಮನೆ ಗುದ್ದಾಡ್ತಿರ್ತೀರ, ಗುದ್ದಾಡಬಾರ್ದು. ಯಾಕೆ ಗುದ್ದಾಡ್ತೀರಾ ಸುಮ್ಮನೆ? ಏ ಇವಳೇನಿ ಜಗಳ ಮಾಡ್ಬೇಕು ಅಂತಲೇ ಬಂದವಳಿ. ಹ್ಞೂ ಇವಳು ಜಗಳ ಮಾಡೋಕ್ಕಾಗಿ ಬಂದಿರೋ ಬಿಂಗೆ ಹಿಡ್ಕೊಂಡು ನಾನು ಬಟ್ಟೆ ಒಗ್ಯ ಕುಕ್ಕಂಬ್ಲಿ ಬಿಂಗೆ ತಾಂಬುತ್ತಾಳ ಕಣಿ. ಹ್ಞೂ ನಾನು ಬಟ್ಟೆ ಒಗ್ಯ ಕುಕ್ಕಂಡಾಗಲೇ ಬಿಂಗೆ ತಾಬತ್ತಾಳ, ಅದೇ ಬೇಕಲ್ಲಿ ನೀರು ಹಿಡ್ಕೊಂಬಕ್ಕೆ. ಹ್ಞೂ ಕಮಲಮ್ಮ ನೀನು ನೋಡಿಲ್ಲ ಇವಳೆ ಅಂತಾಳು ಅಂತ ಹೇಳಿ. ಹ್ಞೂ ಏನು ಹಂಗೇನೆ ನಾನು ಯಾವಾಗ ಬಟ್ಟೆ ಒಗ್ಗೆ ಕುಕ್ಕಂಬ್ಲಿ ಹ್ಞೂ ಬಿಂಗೆ ತಾಂಬುತ್ತಾಳ ಹಗ್ಲೆಲ್ಲ ಇಪ್ಪತ್ತೈದು ಪಟ್ಟು. ಹ್ಞೂ ಸಾಗಬಾರ್ದು ಇವಳ ಬಟ್ಟೆ ಒಗ್ಯವು ಅಂತ ಹೇಳಿ. ಅಲ್ಲ ಈ ಪಾಟಿ ಹಿಂಗೆ ಕೆಣಿ ಸೊಣಿ ಮಾಡಬಾರ್ದು. ಏಯ್ ನಾನೇನು ಕೇಣಿ ಸೊಣಿ ಮಾಡ ಅಂತಾಳಲ್ಲ, ನಾನು ಅಂತಾಳಲ್ಲ, ನಾನು ನಿನ್ನಂತ ಕೇಣ್ ಹೇಳಲ್ಲ ಕಣೆ. ಹಾಂ ನೀ ನಿನ್ನ ಕೇಣ್ ಹೇಳೋನು, ನಾನಲ್ಲ ಕೇಣ್ ಹೇಳು. ಹಾಂ ನೀನು ಇಲ್ಲೋಡು, ನೀನು ಎಂತಾಳು ಓ ಗೊತ್ತೈತೆ ನನಗೆ. ನಾನು ನೀರು ಹಿಡ್ಕೊಂಬಕ್ ಬಂದಾಗಲೇ ಬೇಕಾದ್ರೆ ಬಟ್ಟೆ ಪಟ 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 ಎತ್ತಾಗಿತೀಯ. ನಾನು ನೋಡಿದ್ನಿ, ಎರಡು ಮೂರು ಪಟ್ಟು ನೋಡಿದ್ದೀನಿ, ಎರಡು ಮೂರು ಸತ ಸಿಡಿಸ್ಕೊಂಡು ಹೋಗಿದ್ದೀನಿ ಗೊತ್ತೇ. ನೀರು ಒಯ್ಕೊಂಬಂದಾಗ ನಾನು ನೀರು ಒಯ್ಕೊಂಡು ಅಚ್ಚುಕಟ್ಟಾಗಿ ರೆಡಿಯಾಗಿ ಬಂದಾಗ ಬಟ್ಟೆ ಒಗಿತಿರ್ತಾಳೆ. ಅವಾಗ ಅದೇ ಬೇಕಲ್ಲ ಸಿಡಿಬೇಕು ಅಂತಲೇ ನೀರು ಒಯ್ಕೊಂಡು ಒಗಿತಾಳ್ ಕಣೆ ನಿಂಗಮ್ಮ ಇವಳು. ಹಾಂ ಗೊತ್ತೈತೆ ನನಗೆ ಎಂಥ ನಾಟಕ ಆಡ್ತಾಳೆ ಗೊತ್ತೇ ಇವಳು. ನಾನು ಎರಡು ಮೂರು ಸತಿ ನಾನು ಸಿಡಿಸ್ಕೊಂಡು ಹೋಗಿದ್ನಿ ಗೊತ್ತೇ. ಇಲ್ಲ ಆಸೆ ಹೋಗ್ತಿದ್ರೆ ಬಟ್ಟೆ ಮ್ಯಾಕೆ ಇನ್ನೊಂದು ಸೀಸಿ ಹೆಚ್ಚಾಗಿ ನೀರು ಹೊಯ್ಕೊಂಡು ಹಿಂಡ್ ಒಗ್ಯ ಅಂತಾಳು, ಬಟ್ಟೆ ಮ್ಯಾಕೆ ನೀರು ಹೊಯ್ಕೊಂಡು ತಪ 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 ಎತ್ತೋಗಿತ್ತಾಳೆ. ಹ್ಞೂ ಸಿಡೀಲಿ ಅಂತ ಸಿಡೀಲಿ ಅಂತಲೇ ಅದೇ ಬೇಕಲ್ಲ ಮಾಡ್ತಾಳೆ ಇವಳು, ಒಳ್ಳೇಳಲ್ಲ ಇವಳು. ಬಿಡ್ರತ್ತ ಹೋಗ್ಲಿ, ಇವಾಗ ಹಿಡ್ಕೊಂಡು ಹೋಗಿ ಬರತ್ತ ಮತ್ತೆ ಕೈ. ಹ್ಞೂ ಸುಮ್ಮನೆ ಒಬ್ರಿಗೊಬ್ರು ಅನುಸರಿಸ್ಕೊಂಡು ಹೋಗ್ಬೇಕು ನಮ್ಮ ಕೇರೆಗಿದ್ಮೇಲೆ. ಇನ್ನೇನು ನಾವು ಬಿಟ್ರೆ ನಮ್ಮ ಕೇರೆಗಳವ್ರು ಬಿಟ್ರೆ ಇನ್ಯಾರು ಬರಲ್ಲ ಟ್ಯಾಂಕಿನ ತಾಕಿ. ನಾವೇ ಒಬ್ರಿಗೊಬ್ರು ಅನುಸರಿಸ್ಕೊಂಡು ಹೋಗ್ಬೇಕು, ಸುಮ್ಮನೆ ನಾವೇ ಜಗಳ ಮಾಡ್ಕೊಂಡ್ರೆ ಹೆಂಗೆ? ಹ್ಞೂ ನಾನು ಭಾಗ್ಯನಂತ ಬಂದೆ, ಭಾಗ್ಯ ಮಗಿತಿದ್ಲಲ್ಲ ಅದಕ್ಕೆ ಬಿಡತ್ತ ಭಾಗ್ಯಮ್ಮನೆ ವಾಗಿಲಿ, ಆಮೇಲೆ ತೀರ ನನ್ನ ಅಕ್ಕಮ್ಮನ ಅಂತೇಳಿ ಅದಕ್ಕೆ ಸುಮ್ಮನೆ ಅದೇ ಕಣ್ಮಂಜ ಕೈಯ. ಹ್ಞೂ ಬಾ ಹಿಡ್ಕೊಂಡು ಹೋಗ್ಬಾ, ಉಳ್ಳ ಬಂದು ಇಡತಿ ಬಿಂಗೆನೆ ತುಂಬದಮ್ಮ ಲಿಕ್ಕಿದ್ರಿ. ಅವಳು ನೀರು ಹಿಡ್ಕೊಂಡು ಹೋಗಕ್ ಬಂದಿಲ್ಲ ಕಣೆ ನಿಂಗಮ್ಮ, ಅವಳು ಜಗಳ ಮಾಡಕ್ ಬಂದವಳೆ. ಹ್ಞೂ ಜಗಳ ಮಾಡಕ್ ಬಂದಿರಳು, ಬಿಂಗೆ ಹಿಡ್ಕೊಂಡು ಸುಮ್ಮನೆ ಇಲ್ಲಿ. ಹ್ಞೂ ಸ್ಟೆಂಟ್ ಮಾಡಕ್ ಬಂದಿರೋದು ಇವಳು, ಬಿಂಗೆ ಹಿಡ್ಕೊಂಡು ಇಲ್ಲಿ ಸ್ಟೆಂಟ್ ಸ್ಟೆಂಟ್ ಮಾಡಕ್ಕೆ. ಹ್ಞೂ ನೋಡೋಣ ಅದೇ ನಂಬ್ತಾಳೆ ಬಾಗಿ ಬಾಯಿಗೆ ಏನು ಬತ್ತವೆ ಅಂತ ಹೇಳಿ ಇಲ್ಲಿ ಸುಮ್ ಸುಮ್ಮನೆ ಇವಳು ಜಗಳ ಮಾಡಕ್ ಬಂದಿರೋದು ಇವಳು ಬಿಂಗೆ ಹಿಡ್ಕೊಂಡು ಸೆಲ್ಲಾಟ್ಕಾತಿ ಇವಳು. ಹ್ಞೂ ಒಳ್ಳೆಳಲ್ಲ ಇವಳು. ಅಲ್ಲ ಸುಮ್ ಸುಮ್ಮನೆ ಬಂದಿರಳು ಇವಳು, ಏನು ನೀರು ಹಿಡ್ಕೋಬೇಕು ಅಂತ ಬಂದಿಲ್ಲ ಕಣೆ ಇವಳು. ಹ್ಞೂ ಸುಮ್ಮನೆ ಇವಳು ಜಗಳ ಮಾಡ್ಬೇಕು, ಅವಳು ಬಟ್ಟೆ ಒಗಿತಾ ಇದ್ದಾಳೆ ಅಂತ ಹೇಳಿ ಆಟಕ್ಕೆ ಬಂದಿರಳು ಇವಳು ಆಟಗಾತಿ. ಏ ಸರಿಯಾಗಿ ಮಾತಾಡು ನೀನು. ಹ್ಞೂ ನಾನು ಬತ್ತಿರೋದು ನೋಡಿ, ನಾನು ಬಿಂಗೆ ತಾಂಬರೋದು ನೋಡಿ ನೀನು ವಾಗ್ಯ ಕಾಲೇ ಸೀರೆ ಮಾಡಿಸ್ತಾ ಇದ್ದಯ್ಯ. ಹ್ಞೂ ವಾಗ್ಯಕ್ಕಾಗಿನ ಕಣೆ ಇವಳು, ಇವಳು ಬತ್ತಾಳಿ ನೀರು ಹಿಡ್ಕೊಂಡು ಹೋಗ್ತಾಳೆ ವಾಗ್ಯನ ಅಂತೇಳಿ. ಓ ನಾನು ಆಲೆ ಎರಡು ಮೂರು ಪಟ್ಟು ನೋಡಿ ಇನ್ನು ಅದಕ್ಕೆ ಮತ್ತೆ ನಾನು ಬಾಯಿ ಮಾಡಿದ್ದು. ಇತ್ಲ ಕುಕ್ಕಬೇಕಂತ ಅತ್ಲ ಕುಕ್ಕಾಳಿ, ಮಸ್ತ ಜಾಗ ಐತಿ, ನೀರು ಹಿಡ್ಕೊಂಡು ಹೋಗಿ. ಏನು ಯಮುನ್ ಮುಂದಕ್ಕೆ ಎಲ್ಲನ ನೀರು ಸಿಗ್ಬೇಕೇನು? ಹ್ಞೂ ಹಿಡ್ಕೊಂಡು ಹೋಗಿ ಒಗಿಬೇಕಮ್ಮ ಅತ್ಲಾಗ ಒಂದಿಟ್ಟು ಸುಸ ಹಿಡ್ಕೊಂಡು ಹೋಗಕ್ಕಾಗಲ್ವಿ. ಹ್ಞೂ ಒಂದು ಬಕೆಟ್ನ ನೀರು ಹಿಡ್ಕೊಂಡು ಹೋಗಿ ಒಂದು ಬಿಂಗೆ ಒಂದು ಬಕೆಟ್ ಇಕ್ಕೊಂಡು ಒಗಿಬೇಕಮ್ಮ ಅತ್ಲಾಗೆ. ಹ್ಞೂ ಇಲ್ಲೇ ನೆಲ್ಲಿ ಮುಂದೆನೇ ಕುಕ್ಕಂತಿರಲ್ಲ ಎಲ್ಲಾನ. ಹ್ಞೂ ಇಕ್ಕೊಂಡು ಎಲ್ಲ ಇಳಿಕೊಂಡು ಇಲ್ಲೇ ಕುಕ್ಕಂತೀರ. ಹ್ಞೂ ನಿಮಗಿದ್ರ ಮುಂದೆನೇ ಆಗಬೇಕು, ಒಂದೀಟು ನೊಯ್ಯಂಗಿಲ್ಲ. ಹ್ಞೂ ಎಲ್ಲೋನು ಹ್ಞೂ ಒಂದಿಟ್ಟು ಎಲ್ಲೋನು ಒತ್ ನೀರಾದರೆ ಒತ್ ಎತ್ಕೊಂಡು ಹೋದ್ರೆ ಒಟ್ಟುನು ಆಗ್ಬರಲ್ಲ, ಒಟ್ಟು ಯಾಕೆ ಅಂತ ಹೇಳಿ ಇಲ್ಲೇನೆ ಸುಮ್ಮನೆ ಕುಕ್ಕೊಂಡು ಇಲ್ಲೇ ಒಗಿತೀರ ಮುಂದೆನೆ. ಹ್ಞೂ ಒಂದಿಟ್ಟು ನೊಯ್ಯಂಗಿಲ್ಲ, ಹಸಿಗೆ ತಗೊಳೋದ್ರೆ ನೊಯ್ತೈತಲ್ಲ. ಹ್ಞೂ ಒಟ್ಟನು ಕೈ ಪೈ ಎಲ್ಲನ ಹಿಡ್ಕೊಂಡು ಹೋಗಕ್ಕೆ ಕೈ ನೊಯ್ತಾವಲ್ಲ, ಅದಕ್ಕೆ ಒಂದಿಟ್ಟು ನೊಯ್ಯಕ್ಕಿಲ್ಲ ನಿಮ್ಗೆಲ್ಲೋನು. ಓಯ್ ಸರಿಯಾಗಿ ಮಾತಾಡು, ಏನು ನೊಯ್ಯಕ್ಕಿಲ್ಲ ಪೈಯಕ್ಕಿಲ್ಲ ಅಂತ ಮಾತಾಡ್ತೀಯ? ಹ್ಞೂ ಮತ್ತೆ ನಮಗೆ ಕೈ ನೋಯ್ತಾವ, ಕೈ ಕಾಲು ನೋಯ್ದ್ರೆ ನೀನು ಬತ್ತೀಯ ನೋಡಕ್ಕೆ ನಮಗೆ? ನಾನು ಇಲ್ಲೇ ಮತ್ತೆ ಒಗ್ಯೋದು, ನೀನು ಯಾವಾಗನ ಹೇಳ, ನಾನು ಇಪ್ಪಟ್ಟು ಇಲ್ಲೇ ಒಗ್ಯೋದು ಬಟ್ಟೆನ. ಹ್ಞೂ ನಾನು ಹಸಿ ಕುಕ್ಕಮಲ್ಲ ಅಲ್ಲೇ ಕುಕ್ಕಬೇಕು, ನಾವು ಇಲ್ಲೇ ಕುಕ್ಕಮದೆ. ನಿಂದಲ್ಲ ನಿನ್ನ ನಿಮ್ಮ ನಿಂದಲ್ಲ, ನಿಮ್ಮ ಅಪ್ಪಂದಲ್ಲ, ನಿನ್ನ ಗಂಡಂದಲ್ಲ, ನಿನ್ನ ಮಕ್ಳದಲ್ಲ ಜಾಗ ಇದೇನು ಇದು ಗೌರ್ಮೆಂಟಿಂದ, ನಾನು ಇಲ್ಲೇ ಕುಕ್ಕೊಂಡು ಒಗ್ಯೋದು. ಎಲ್ಲರೂ ಅಲ್ಲೇ ಒಗ್ಯೋದು ಬಿಡ್ರತ್ತ ಹೋಗ್ಲಿ, ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂಡತ್ತ. ಹ್ಞೂ ಎಲ್ಲರೂ ಒಬ್ರಿಗೊಬ್ರು ಒಂದು ಸರಿಸ್ಕೊಂಡು ಹಿಡ್ಕೊಂಡ್ರ ತಮ್ಮ. ಹ್ಞೂ ಹೋಗವಳು ಇನ್ನು ಒಗ್ಯಲ್ಲ ಹಂಗೆ ಸೋಪ್ ಇಕ್ಕೆಂತಾಳೆ, ತಡಿಯ ಭಾಗ್ಯ ಮತ್ತಿರಾನ ನಾನು ಸೋಪ್ ಸೋಪ್ ಇಕ್ಕಳೆ ಹಂಗೆ ನಾನು ಒಂದು ಬಿಂಗೆ ನೀರು ಹಿಡ್ಕೊಂಡು ಹೋಗ್ತೀನಿ ಅನ್. ಒಂದು ಬಿಂಗೆ ಹಿಡ್ಕೊಂಡು ಹೋಗಕ್ಕೆ ಬರಲ್ಲ ಕಣೆ ಅವಳು ಕಮಲಮ್ಮ. ಎರಡು ಮೂರು ಬಿಂಗಿ ಇವಾಗ ಒಯ್ತಾಳ, ಹೋಗಿ ಕಡಿಕಾದ್ರೂ ಬಸ್ಲಕ್ಕಾದ್ರೂ ಕಡಿಕ್ ಒಯ್ದು ತಕೊಂಬತ್ತಾಳೆ ಬಿಂಗೆನ. ತಿರ್ಗಿ ಹಿಡ್ಕೊಂಡು ಹೋಗಕ್ಕೆ ಬಾಗಿ ಒಗಿತಾ ಇದ್ದಾಳಲ್ಲ, ಏನೋ ಮಾಡಿ ಅವಳಿಗೆ ತೊಂದರೆ ಮಾಡಬೇಕು, ಅಲ್ಲಿ ಕುಕ್ಕೊಂಡು ಅವಳು ನೆಲ್ಲಿತಾಗೆ ಅಂತ ತೊಂದರೆ ಮಾಡೋಕ್ಕಾಗಿ ಬತ್ತಾಳೆ ಇವಳು. ಹ್ಞೂ ತೊಂದರೆ ಮಾಡೋಕ್ಕಾಗಿ ಬರಲ್ ಕಣೆ ಇವಳು. ಸರಿಯಾಗಿ ಮಾತಾಡು ನೀನು, ಹಂಗೆಲ್ಲ ಮಾತಾಡ್ಬೇಡ ನೋಡು. ಹ್ಞೂ ಏನು ನೀನು ಹೆಂಗೆ ಮಾತಾಡ್ತಾ ಇದೀಯ? ಎಲ್ಲರಂತೆ ಅಂತ ತಿಳ್ಕೊಬೇಡ, ನಾನು ಹಂಗೆ ಎಲ್ಲರಂತೆ ಅಂತ ನೀನು ತಿಳ್ಕೊಬೇಡ. ಹ್ಞೂ ನಾನು ಕೊಟ್ಟು ಗುದ್ದಾಟಕ್ಕೆ ಬಂದರೆ ಅಷ್ಟೇ, ಅದೇ ಬೇಕಲ್ಲ ಬಿನ್ಗೆ ತಾನು ನೀನು ಜಗಳ ಮಾಡೋಕ್ಕಾಗಿ ಬಂದಿರಳು ನೀನು. ಹ್ಞೂ ಹೋಗು ಬಿಡ್ರತ್ತ ಹೋಗ್ಲಿ. ಅಯ್ಯೋ ದೇವ್ರಿ, ಕೆರೆಗಿದ್ಮೇಲೆ ಒಂದ್ಸರಿ ಸಲ ಮತ್ತ ನೀವಂತೂ ಸುಮ್ಮನಿರತ್ತ ಹೋಗ್ಲಿ. ನೋಡಿ ಒಂದು ಈಟಿಟ್ಕು ಹೆಂಗೆ ಗುದ್ದಾಡ್ತಾರೆ. ಏ ಹೇಳು. ಅಯ್ಯೋ ದೇವ್ರಿ, ಸುಮ್ಮನತ್ತ ಒಂದು ಸರ್ಸ್ಕೊಂಡು ಹಿಡ್ಕೊಂಬದ ಒಂದು ಸರ್ಸ್ಕೊಂಡು ಇರೋದ. ನಮ್ಮ ಕೆರೆಗಳಾರಿ ಗುದ್ದಾಡಿರೇ ಮಾ ಬ್ಯಾರೆಯವರೆಲ್ಲ ಆಡ್ಕೊಂತಾರೆ ಏನು. ಹ್ಞೂ ಯಾಕೆ ಸುಮ್ಮನೆ ಗುದ್ದಾಡ್ಕೊಂಡು? ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ಟ್ಯಾಂಕಿಂತಾಗೆ ಹೆಣ್ಣು ಮಕ್ಕಳು ಒಂದು ಈಟಿಟ್ಕು ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಡೋದು ಜಾಸ್ತಿ. ಭಾಗ್ಯಂ ಬಟ್ಟೆ ಒಗಿತಾ ಇದ್ದಾಳೆ, ಮಂಜಕ್ಕೆ ನೀರು ಹಿಡ್ಕೋಬೇಕು ಅಂತ ಬಿಂಗೆ ತಂದವಳೆ, ಅಲ್ಲೇ ನೆಲ್ಲಿ ತಕೆ ಇಕ್ಕೊಂಡವಳೆ, ಬಟ್ಟೆ ಒಗೆ ನೀರು ಸಿಡಿತಾವೆ, ನಾನು ನೀರು ಹಿಡ್ಕೊಂಡು ಹೋಗ್ಬೇಕು ಅಂತ ಇವಳು. ಹ್ಞೂ ಹಿಂಗೆ ಇಬ್ಬರಳು ಜಗಳ ಆಡ್ತಾಯಿದೆ. ಹ್ಞೂ ಹೆಂಗಸ್ರು ಜಗಳ ನೋಡ್ರಿ. ಹ್ಞೂ ಹೆಂಗೆ ಅಂತ ನಿಮ್ಮೂರಾಗು ಇದೇ ಥರ ಏನಾದರೂ ಜಗಳ ಆಡೋ ಸಿಚುವೇಶನ್ ನೋಡಿದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.